ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಸರ್ಕಾರಿ ನಿವೃತ್ತ ನೌಕರರ ಸಭೆಯಲ್ಲಿ ಆರೋಗ್ಯ ಇಲಾಖೆಯಿಂದ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ತಿಳಿಸಿದ ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಶ್ರೀನಿವಾಸ ರೆಡ್ಡಿ. ಚಿಂತಾಮಣಿ ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಯಾದ ಶ್ರೀನಿವಾಸ ರೆಡ್ಡಿಯವರು ಆರೋಗ್ಯ ಇಲಾಖೆಯ ವತಿಯಿಂದ ಸಿಗುವಂತಹ ವಿವಿಧ ಸೌಲಭ್ಯಗಳ ಕುರಿತು ವಿವರಿಸಿದರು. ಸಾಂಕ್ರಾಮಿಕ ಹಾಗೂ ಅಸಾಂಕ್ರಾಮಿಕ ರೋಗಗಳ ಬಗ್ಗೆಯೂ ವಯಸ್ಸಾದವರಲ್ಲಿ ಕಾಣಬರುವಂತಹ ಕಾಯಿಲೆಗಳ ಬಗ್ಗೆಯೂ ತಿಳಿಸಿದರಲ್ಲದೆ ಕೈಗೊಳ್ಳಬೇಕಾದ ಮುಂಜಾಗೃತಾ ಕ್ರಮಗಳ ಬಗ್ಗೆಯೂ ತಿಳಿ ಹೇಳಿದರು. ಸಭಿಕರು ಕೇಳಿದ ಹಲವಾರು ಪ್ರಶ್ನೆಗಳಿಗೆ ಸಮಾಧಾನಕರ ಉತ್ತರ ನೀಡಿ ಮೆಚ್ಚುಗೆಗೆ ಪಾತ್ರರಾದರು. ಇವರನ್ನು ನಿವೃತ್ತ ನೌಕರರ ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸಂಘದ ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿಯವರು ಅಧ್ಯಕ್ಷತೆ ವಹಿಸಿದ್ದರು. ಗೌರವಾಧ್ಯಕ್ಷರಾದ ಚಂದ್ರಶೇಖರ ಬಾಬು, ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಎಚ್ ಮುನಿಯಪ್ಪ, ಇತರೆ ಪದಾಧಿಕಾರಿಗಳು, ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ನಾವು ಇಲ್ಲಿ ಬಂದಿರುವ ಎಲ್ಲ ನೌಕರ ಬಂಧುಗಳು ಎಲ್ಲ ತಿಳ್ಕೊಂಡಿದ್ದೇವೆ. ಆರೋಗ್ಯದ ಬಗ್ಗೆ ಎಲ್ಲರಿಗೂ ಮಾಹಿತಿನೂ ಗೊತ್ತು. ನಮ್ಮ ಆರೋಗ್ಯವನ್ನು ನಾವು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದು ಎಲ್ಲರಿಗೂ ಇಲ್ಲಿ ಇಲ್ಲಿ ಇರುವಂತಹ ಎಲ್ಲ ನೌಕರ ಬಂಧುಗಳಿಗೂ ಗೊತ್ತಿರೋ ವಿಷಯ. ಆದರೂ ಕೆಲವೊಂದು ವಿಷಯಗಳು ಸರ್ಕಾರದಿಂದ ಏನೇನು ಮಾಹಿತಿಗಳು ಬರ್ತಾ ಇದೆ, ಏನೇನು ಕಾರ್ಯಕ್ರಮಗಳಿದೆ ಆರೋಗ್ಯ ಇಲಾಖೆಯಲ್ಲಿ, ನಮ್ಮ ಆರೋಗ್ಯ ಸುಧಾರಿಸ್ಕೋಬೇಕಂದ್ರೆ ಏನೆಲ್ಲ ನಾವು ಚರ್ಚೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇಲ್ಲೊಂದು ಕೆಲವೊಂದು ವಿಷಯಗಳನ್ನ ಮಾತನಾಡೋಕ್ಕೆ ಇಷ್ಟಪಡ್ತೇನೆ. ಅಸಾಂಕ್ರಾಮಿಕ ರೋಗಗಳು ಅಂತ ನಮಗೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಸಾಂಕ್ರಾಮಿಕ ರೋಗಗಳು ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ರೋಗಗಳು. ಅದು ಬೈ ಏನು ಸೊಳ್ಳೆ ಆಗಿರ್ಬೋದು, ನೀರಿನಿಂದ ಆಗಿರ್ಬೋದು, ಬೇರೆ ಯಾವುದೇ ಒಂದು ಮೂಲದಿಂದ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ರೋಗಗಳನ್ನು ನಾವು ಸಾಂಕ್ರಾಮಿಕ ರೋಗಗಳು, ಕಮ್ಯುನಿಕಬಲ್ ಡಿಸೀಸಸ್ ಅಂತ ಕರಿತೀವಿ. ಮೊದಲು ನಿಮಗೆಲ್ಲ ಗೊತ್ತಿದೆ, ಕಾಲರ ಮತ್ತೆ ಪಿಡುಗು ಅವೆಲ್ಲ ಸುಮಾರು ಕಾಯಿಲೆಗಳನ್ನು ನಾವೆಲ್ಲ ಕಂಟ್ರೋಲ್ ಮಾಡಿದ್ದೀವಿ. ಇವಾಗ ಸಾಂಕ್ರಾಮಿಕ ರೋಗಗಳಿಗಿಂತ ಅಸಾಂಕ್ರಾಮಿಕ ರೋಗಗಳು ಏನು ಜಾಸ್ತಿ ಆಗ್ತಾ ಇದೆ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಯಾವ್ಯಾವುದು ಅಸಾಂಕ್ರಾಮಿಕ ರೋಗಗಳು ಅಂತಂದರೆ ಅಸಾಂಕ್ರಾಮಿಕ ರೋಗಗಳಲ್ಲಿ ಮೊದಲನೇದಾಗಿ ನಮ್ಗೆ ಗೊತ್ತು ಗೊತ್ತಿರುವುದು ರಕ್ತದ ಒತ್ತಡ, ಸಕ್ಕರೆ ಕಾಯಿಲೆ ಅಂತ ಏನು ಕರಿತೀವಿ, ಬಿ ಪಿ ಮತ್ತು ಶುಗರ್, ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳು, ಹಾರ್ಟ್ ಡಿಸೀಸ್ ಅಂತ ಏನಂತ ಕರಿತೀವಿ, ಇವು ತುಂಬ ತುಂಬ ಇಂಪ್ರೂವ್ ಆಗಿ ಜಾಸ್ತಿ ಆಗ್ತಾ ಇದೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಒಂದು ಕೆಲವೊಂದು ಸರ್ವೆ ಪ್ರಕಾರ ಏನು ಸಕ್ಕರೆ ಕಾಯಿಲೆ ನೂರು ಜನರಲ್ಲಿ ಹದಿನಾಲ್ಕು ಜನರಿಗೆ ಸಕ್ಕರೆ ಕಾಯಿಲೆ ಇರುವುದು ಕಂಡು ಬರ್ತಾ ಇದೆ. ಅದು ವಯಸ್ಸಿಗೆ ತುಂಬ ಎಂಥ ವಯಸ್ಸಲ್ಲ, ಯಂಗ್ ವಯಸ್ಸಲ್ಲೇ ಬರ್ತಾ ಇದೆ. ಸುಮಾರು ಹದಿನಾಲ್ಕು ನೂರು ಜನ ಟೆಸ್ಟ್ ಮಾಡಿಸಿದ್ರೆ ಹದಿನಾಲ್ಕು ಜನರಿಗೆ ಈ ಒಂದು ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಇರುವುದು ಕಂಡು ಬರ್ತಾ ಇದೆ. ಇದಕ್ಕೆ ಸರ್ಕಾರ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಅಂತಲೂ ಸಹ ಕಳೆದ ಐದು ವರ್ಷದಿಂದ ರಾಷ್ಟ್ರೀಯ ಕಾರ್ಯಕ್ರಮ ಅಂತ ಘೋಷಣೆ ಮಾಡಿದೆ. ಈ ರಾಷ್ಟ್ರೀಯ ಕಾರ್ಯಕ್ರಮ ಅಂತ ಘೋಷಣೆ ಮಾಡಿಬಿಟ್ಟು ಸರ್ಕಾರ ಏನೇನು ಕ್ರಮಗಳನ್ನು ತಗೊಂಡಿದೆ ಅಂತಂದ್ರೆ, ಎಲ್ಲ ಸಾರ್ವಜನಿಕರು ಮೂವತ್ತು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಈ ಒಂದು ಸಕ್ಕರೆ ಕಾಯಿಲೆ ಮತ್ತು ಬಿ ಪಿ ಅನ್ನ ಟೆಸ್ಟ್ ಮಾಡಿ ಪರೀಕ್ಷೆಗೆ ಒಳಪಡಿಸಿ ಯಾರಿಗೆ ಈ ಒಂದು ಸಕ್ಕರೆ ಕಾಯಿಲೆ ಅಥವಾ ಈ ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಇದೆ ಅವರಿಗೆ ಸೂಕ್ತ ಔಷಧಿ ಕೊಡುವ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಇವಾಗ ಆಸ್ಪತ್ರೆಗೆ ಹೋದ ತಕ್ಷಣ ಫಸ್ಟು ಡಾಕ್ಟ್ರು ಸಕ್ಕರೆ ಕಾಯಿಲೆ ಟೆಸ್ಟ್ ಮಾಡಿಸು, ಬಿ ಪಿ ಟೆಸ್ಟ್ ಮಾಡಿಸು ಅಂತ ಬರ್ಕೊಡ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಇದನ್ನ ಫಸ್ಟು ಟೆಸ್ಟ್ ಮಾಡಿಸಿ ನೆಕ್ಸ್ಟ್ ಏನಾದರೂ ಒಂದು ಚಿಕಿತ್ಸೆ ಕೊಡೋಕ್ಕೆ ಮುಂದೆ ಹೋಗ್ತಾರೆ. ಅದು ಇಲ್ಲ ಅಂತಂದ್ರೆ ಬೇರೆ ಏನಾದರೂ ಚೆಕ್ ಮಾಡ್ತಾರೆ. ಯಾಕಪ್ಪ ಈ ರೀತಿ ಆಗ್ತಾ ಇದೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಕೆಲವು ಎಲ್ಲರಿಗೂ ಗೊತ್ತಿರುವ ವಿಷಯನೇ. ನಮ್ಮ ದೈನಂದಿನ ಚಟುವಟಿಕೆಗಳಾಗಿರ್ಬೋದು, ಕೆಲವೊಂದು ಹವ್ಯಾಸಗಳಾಗಿರ್ಬೋದು, ಮತ್ತೆ ನಮ್ಮ ಆಹಾರದ ತಗೊಳ್ಳುವ ಪದ್ಧತಿಯಲ್ಲಿ ಇರಬಹುದು. ನಾವು ಆಹಾರ ಪದ್ಧತಿಯಲ್ಲಿ ಒಂದು ಬೆಳೆಯುತ್ತಿರುವಂತಹ ರಾಸಾಯನಿಕ ಕ್ರಿಮಿ ಏನು ಉಪಯೋಗಿಸ್ತಾ ಇದ್ದೀವಿ ಅದರಿಂದನೂ ಸಹ ಆಗಿರ್ಬೋದು. ಇವೆಲ್ಲ ಗೊತ್ತಿರುವ ವಿಷಯಗಳಾಗಿರ್ಬೋದು. ಆದರೆ ನಾವು ಇದಕ್ಕೆಲ್ಲ ಏನೇನು ಮಾಡ್ತಾ ಇದ್ದೀವಿ, ನಾವು ಡೈಲಿ ಪ್ರತಿದಿನ ನಾವು ಎದ್ದ ತಕ್ಷಣ ಏನೇನು ನಮ್ಮ ಕಾರ್ಯಕ್ರಮಗಳು ಮುಗಿಸ್ತಾ ಇದ್ದೀವಿ, ನಮ್ಮ ಕಾರ್ಯಕ್ರಮ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಯಾವ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಅಂತ ನಾವು ಒಂದ್ಸರಿ ಯೋಚನೆ ಮಾಡಬೇಕಾಗತ್ತೆ. ಎಲ್ಲರೂ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡ್ತೀವಿ, ಒಂದು ಜ ಏನು ಜಾಗಿಂಗ್ ಮಾಡ್ಬೋದು, ಕೆಲವೊಂದು ಹವ್ಯಾಸಗಳು ಮಾಡ್ತೀವಿ, ಕೆಲವರು ಮಾಡದೇ ಇರ್ಬೋದು. ಅದು ಮಾಡಿದ್ರೆ ಒಳ್ಳೆಯದು. ಮತ್ತೆ ಫುಡ್, ಎಂಥ ಫುಡ್ಗಳನ್ನು ತಗೊಳ್ತಾ ಇದ್ದೀವಿ, ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡ್ತಾ ಇದ್ದೀವಿ, ಕೆಲವು ಜಂಕ್ ಫುಡ್ಸ್ ಆಗಿರ್ಬೋದು, ಕೊಬ್ಬಿನಾಂಶದ ಪದಾರ್ಥಗಳಾಗಿರ್ಬೋದು, ಇವೆಲ್ಲ ಈ ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ತಗೊಳ್ಳೋದು ಸ್ವಲ್ಪ ಕಮ್ಮಿ ಮಾಡೋದು ಒಳ್ಳೆಯದು. ಯಾಕಂತಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ನಾವು ಹಿರಿಯ ನಾಗರಿಕರು ಅಂತ ನಮ್ಮ ಸರ್ಕಾರದಲ್ಲಿ ಇದೆ. ಇದರಲ್ಲಿ ನಮ್ಮ ಆಸ್ಪತ್ರೆಗಳಲ್ಲೂ ಸಹ ಹಿರಿಯ ನಾಗರಿಕ ನಾಗರಿಕರಿಗೆ ಅಂತ ಹೇಳ್ಬಿಟ್ಟು ಅರವತ್ತು ಮೇಲ್ ಮೇಲ್ ವರ್ಷ ಮೇಲ್ಪಟ್ಟವರಿಗೆಲ್ಲ ಒಂದು ವಿಶೇಷ, ಅವರಿಗೆ ಒಂದು ಕ್ಯೂ ಅಂತ ಏನಿರಲ್ಲ, ಡೈರೆಕ್ಟ್ ಆಗಿ ಹೋಗ್ಬೋದು. ವಯಸ್ಸಾದವರು ಅಂತ ಡೈರೆಕ್ಟ್ ಆಗಿ ಹೋಗಿ ಚಿಕಿತ್ಸೆ ಪಡ್ಕೊಳ್ಳುವ ವ್ಯವಸ್ಥೆಯನ್ನು ಸಹ ಸರ್ಕಾರ ಕಲ್ಪಿಸಿದೆ. ಇದರಿಂದ ಮತ್ತೆ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೂ ಮತ್ತೆ ಎಲ್ಲ ಜನರಿಗೂ ಸಹ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಸರ್ ಕರ್ನಾಟಕ ಸರ್ಕಾರ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಂತ ಒಂದು ಇನ್ಶೂರೆನ್ಸ್ ಸ್ಕೀಮನ್ನು ಬಿಟ್ಟಿದೆ. ನಮಗೆಲ್ಲರಿಗೂ ಗೊತ್ತಿರ್ಬೋದು. ಮೊದಲು ಇದನ್ನ ಏನಂದ್ರೆ ನಾವು ಅಪ್ಡೇಟ್ ಆನ್ಲೈನಲ್ಲಿ ಅಪ್ಡೇಟ್ ಮಾಡಿಸ್ಕೋಬೇಕು. ಅಪ್ಡೇಟ್ ಮಾಡಿಸ್ಕೊಂಡು ಅದೊಂದು ನಮ್ಮ ಕಾರ್ಡ್ ಇದ್ರೆ ಎಲ್ಲ ಸರ್ಕ ಏನು ಸರ್ಕಾರಿ ನೋಂದಾಯಿತ ಹಾಸ್ಪಿಟಲ್ಗಳಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಐದು ಲಕ್ಷವರೆಗೂ ಅವ್ರಿಗೆ ಫ್ರೀ ಇರುತ್ತೆ. ಎಲ್ಲ ಬಿ ಪಿ ಎಲ್ ಹೋಲ್ಡರ್ಸ್ಗೆ ಐದು ಲಕ್ಷವರೆಗೂ ಮೊದಲಿತ್ತು. ಇವಾಗ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ವರ್ಷದಿಂದ ಈಚೆ, ಒಂದು ವರ್ಷದಿಂದ ಆರು ತಿಂಗಳಾಯ್ತು ಅಷ್ಟೇ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹತ್ತು ಲಕ್ಷ ಮಾಡಿದೆ ಸರ್ಕಾರ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಇದರಲ್ಲಿ ವಿಶೇಷವಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಯಾರು ಬಿ ಪಿ ಎಲ್ ಹೋಲ್ಡರ್ಸ್ ಇರ್ತಾರೆ ಅವರಿಗೆ ಹತ್ತು ಲಕ್ಷದವರೆಗೂ ಈ ಕೆಲವೊಂದು ಸರ್ಕಾರಿ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಹತ್ತು ಲಕ್ಷವರೆಗೂ ಫ್ರೀ ಇದೆ. ಅದೇ ಎ ಪಿ ಎಲ್ ಹೋಲ್ಡರ್ಸ್ಗೆ, ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಮೂವತ್ತು ಪರ್ಸೆಂಟು ತರ್ಟಿ ಪರ್ಸೆಂಟ್ ಫ್ರೀ ಇದೆ. ಇದು ಸಹ ಎಲ್ಲರೂ ತಿಳ್ಕೊಂಡು ಇದರ ಸೌಲಭ್ಯವನ್ನು ತಾವು ಪಡ್ಕೋಬೇಕಂತ ನಮ್ಮಲ್ಲಿ ಮನವಿ. ಈ ಒಂದು ಅಸಾಂಕ್ರಾಮಿಕ ರೋಗಗಳನ್ನ ನಾವು ಕಂಟ್ರೋಲ್ ಮಾಡ್ಕೋಬೇಕಾದ್ರೆ ಏನು ನಾವು ದೈನಂದಿನ ಚಲನವಲನಗಳಾಗಿರ್ಬೋದು, ಆಹಾರ ಪದ ತಗೊಳ್ಳುವ ಪದ್ಧತಿಗಳಾಗಿರ್ಬೋದು, ಇವೆಲ್ಲ ಚೇಂಜ್ ಮಾಡಿಕೊಂಡು ಕಾಲ ಕಾಲಕ್ಕೆ ನಮ್ಮ ಆರೋಗ್ಯವನ್ನು ಒಂದು ತಪಾಸಣೆ ಮಾಡ್ಕೊಳ್ತಾ ಇದ್ರೆ ಒಳ್ಳೆಯದು ಅಂತ ನಾನು ತಿಳಿಯ ಬಯಸ್ತೇನೆ. ಯಾಕಂದರೆ ಒಂದು ಆರು ತಿಂಗಳಿಗೊಮ್ಮೆ ಒಂದೇ ಒಂದೇ ಆದರೂ ಒಂದೇ ಒಮ್ಮೆ ಆದರೂ ಎಲ್ಲಾದರೂ ಒಂದು ಒಳ್ಳೆಯ ಆಸ್ಪತ್ರೆಗೆ ಹೋಗ್ಬಿಟ್ಟು ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿದರೆ ಒಳ್ಳೆಯದು. ಯಾಕಂದರೆ ಯಾವ ಟೈಮ್ಗೆ ಯಾವ ಒಂದು ಪರೀಕ್ಷೆ ಮಾಡಿಬಿಟ್ಟು ಏನಾದರೂ ತೊಂದರೆ ಇದ್ದರೆ ಅದಕ್ಕೆ ಒಂದು ಚಿಕಿತ್ಸೆ ತಗೊಳ್ತಾ ಇದ್ದರೆ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಿಕೊಂಡು ಹೋಗ್ಬೋದು, ಮುಂದೆ ಸಾಗಿಸ್ಕೊಂಡು ಹೋಗ್ಬೋದು.
ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಒಂದು ಅಸಾಂಕ್ರಾಮಿಕ ರೋಗಗಳು ಅಂತ ಏನು ಕರೀತಾ ಇದ್ದೀವಿ, ಅವು ಜಾಸ್ತಿನೂ ಆಗ್ತಾ ಇದೆ. ಅದಕ್ಕೆ ಸರ್ಕಾರ ಸುಮಾರು ಕಾರ್ಯಕ್ರಮಗಳನ್ನು ಸಹ ತರ್ತಾ ಇದೆ. ನಮ್ಮ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಹೊಸದಾಗಿ ಸ್ಥಾಪನೆ ಮಾಡಿ, ಏನು ಮೊದಲು ಉಪಕೇಂದ್ರಗಳಂತಿತ್ತು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಂತಿತ್ತು. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರು ಇರ್ತಾರೆ. ಅದೇ ಉಪಕೇಂದ್ರಗಳಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಮಂದಿರ ಅಂತ ಏನು ಸ್ಥಾಪನೆ ಮಾಡಿ, ಮುಖ್ಯವಾಗಿ ಇದನ್ನು ಸ್ಥಾಪನೆ ಮಾಡಿರುವುದು ಏನು ಈ ಅಸಾಂಕ್ರಾಮಿಕ ರೋಗಗಳು ಅಂತ ಏನಿದೆ ಅದನ್ನು ಪತ್ತೆ ಹಚ್ಚಿ ಸುಲಭವಾಗಿ ಅಲ್ಲಿ ನಿಯರೆಸ್ಟ್ ಇರುವಂತಹ ಎಲ್ಲ ಸಾರ್ವಜನಿಕರಿಗೂ ಚಿಕಿತ್ಸೆ ಸೌಲಭ್ಯ ನೀಡಬೇಕು ಅಂತ ಹೇಳ್ಬಿಟ್ಟು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಒಂದು ಕಾರ್ಯಕ್ರಮ ತಂದಿದೆ. ಅಲ್ಲಿ ಇರುವಂತಹ ಸಮುದಾಯ ಆರೋಗ್ಯ ಅಧಿಕಾರಿ ಅಂತ ಒಬ್ಬರು ಸರ್ಕಾರಿ ಅಲ್ಲಿ ನೇಮ ನೇಮಕ ಮಾಡಿದೆ. ಅವರ ಕೆಲಸ ಏನೇ ಇದೆ, ಮುಖ್ಯವಾಗಿ ಆ ಸಂಬಂಧಪಟ್ಟ ಹಳ್ಳಿಗಳಲ್ಲಿ ಹೋಗಿ ಕ್ಯಾಂಪ್ ಮಾಡಬೇಕು. ಕ್ಯಾಂಪ್ ಮಾಡಿಬಿಟ್ಟು ಪ್ರತಿ ಮೂವತ್ತು ವರ್ಷ ಮೇಲ್ಪಟ್ಟ ಎಲ್ಲರನ್ನು ಈ ಒಂದು ಬಿ ಪಿ ಶುಗರ್ ಏನು ಡಯಾಲಿಸಿಸ್ ಕೇಸಸ್ ಆಗಿರ್ಬೋದು, ಬೇರೆ ಬೆಡ್ ಕೇಸಸ್ ಆಗಿರ್ಬೋದು, ಅಂಥವ್ರಿಗೆ ಹೋಗ್ಬಿಟ್ಟು ಅಲ್ಲಿ ವಿಚಾರಣೆ ಮಾಡಿ ಅವ್ರಿಗೆ ಏನಾದರೂ ಚಿಕಿತ್ಸೆ ಕೊಡೋ ಬೇಕಂತಂದರೆ ಅಲ್ಲಿಂದಲೇ ಕೊಡೋದು ವ್ಯವಸ್ಥೆ ಆಗಿದೆ. ಈ ಆಯುಷ್ಮಾನ್ ಆರೋಗ್ಯ ಮಂದಿರ ಸ್ಥಾಪಿಸಿರುವುದು ಸಾರ್ವಜನಿಕರಿಗೆ ದೂರದಿಂದ ಬರುವ ದೂರದಿಂದ ಬಂದು ಇಲ್ಲಿ ಚಿಕಿತ್ಸೆ ಪಡ್ಕೊಳ್ಳೋದು ಕಷ್ಟ ಆಗುತ್ತೆ. ಹತ್ತಿರನೇ ಇರುವಂತಹ ಒಂದು ಆಯುಷ್ಮಾನ್ ಆಯುಷ್ಮಾನ್ ಭಾರತ್ ಆರೋಗ್ಯ ಮಂದಿರ ಅಂತ ಏನು ಮಾಡಿದೆ, ಅದರಲ್ಲಿ ಚಿಕಿತ್ಸೆ ಪಡ್ಕೊಳ್ಳುವಂಥ ವ್ಯವಸ್ಥೆ ಸಹ ಸರ್ಕಾರ ಮಾಡಿದೆ.